ಸಣ್ಣ ಊರು ಹಳ್ಳಿಲಿ ತಮ್ಮಾಪುರ ಅಂದರೆ ಇಲ್ಲಿ ಮಾನವಿ ತಾಲೂಕಲ್ಲಿ ಗೊತ್ತಿಲ್ಲ, ರಾಯಚೂರಲ್ಲಿ ಗೊತ್ತಿಲ್ಲ, ಗ್ರೋರ್ಕಲ್ಲಿಗೆ ಹೋದರೆ ಈ ತಮ್ಮಾಪುರ ಅಂದ್ರೆ ಯಾರು ಕೂನಿರ್ತಿದ್ದ ಪ್ರಸಿದ್ಧಿ ಆಗೋ ಕಾರಣ ನಮ್ಮ ಕುಬೇರಪ್ಪ ತಾತನವರು.
ಶ್ರೀರೇಣುಕಾ ಯಲ್ಲಮ್ಮ ದೇವಿ ಮಠಕ್ಕೆ ಬಂದವರ ಬೇಡಿಕೆ ಈಡೇರಿಕೆ, ಗುರುಗಳ ದೈವವಾಣಿಗೆ ಭಕ್ತರ ದಂಡು. ಇವರು ಪರಮಪೂಜ್ಯ ಶ್ರೀ ಕುಬೇರಪ್ಪ ಗುರುಗಳು. ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಮಠ, ಸುಕ್ಷೇತ್ರ ತಮ್ಮಾಪುರ. ಈ ಮಠ ಇದೀಗ ಬದುಕಿನಲ್ಲಿ ನೊಂದು ಬೆಂದವರ ಶಾಂತಿಧಾಮವಾಗಿ ಗಮನ ಸೆಳೆಯುತ್ತಿದೆ. ಹೌದು ವೀಕ್ಷಕರೇ, ಇದನ್ನು ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ. ಇದು ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ತಮ್ಮಾಪುರ ಎಂಬ ಪುಟ್ಟ ಗ್ರಾಮ. ಇದೀಗ ರಾಯಚೂರು ಜಿಲ್ಲೆ ಹೊರತುಪಡಿಸಿ ಬೆಂಗಳೂರು, ಬೆಳಗಾವಿ, ಬಳ್ಳಾರಿ, ಹೊಸಪೇಟೆ, ಶಹಾಪುರ ಹೀಗೆ ನೆರೆಯ ರಾಜ್ಯ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶಕ್ಕೂ ಪರಿಚಿತವಾಗಿದೆ. ತಾಯಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ತನ್ನ ಇಚ್ಛೆಯಂತೆ ಪರಮ ಪೂಜ್ಯರು ಶ್ರೀ ಕುಬೇರಪ್ಪ ಗುರುಗಳು ನಂಬಿ ಬಂದ ಭಕ್ತರಿಗೆ ಇಷ್ಟಾರ್ಥಗಳನ್ನು ಈಡೇರಿಸುತ್ತಿದ್ದಾರೆ. ಈಗಂತ ನಾವಲ್ಲ, ಖುದ್ದು ಭಕ್ತರೇ ನುಡಿಯುತ್ತಿದ್ದಾರೆ.
ನಮ್ಮ ಕುಬೇರಪ್ಪ ಗುರುಗಳು ಈ ತಮ್ಮಾಪುರನ ದೇವಪುರ ಮಾಡಿಬಿಟ್ರು. ಈ ತಮ್ಮಾಪುರ ಇವಾಗ ದೇವಲಾಪುರ ಆಗಕ್ಕೆ ಕುಂತದ. ನಮ್ಮ ರೇಣುಕ ಯಲ್ಲಮ್ಮ ತಾಯಿ ನಮ್ಮ ಕುಬೇರಪ್ಪ ಗುರುಗಳಿಗೆ ಭಾಳ ಆಶೀರ್ವಾದ ಮಾಡಿದ್ದಾರೆ. ಪ್ರತಿಯೊಬ್ಬರು ಹಳ್ಳಿ ಜನ ಬರ್ತಾರೆ, ಒಬ್ಬರು ಹಸ್ಕೊಂಡು ವಾಪಸ್ ಹೋಗಂಗಿಲ್ಲ. ಬಂದವರಿಗೆಲ್ಲ ಅನ್ನದಾನ ಮಾಡ್ಯಾರ ನಮ್ಮ ಗುರುಗಳು. ಯಾರೊಬ್ಬರು ಬರಲಿ, ಸುಮ್ಮನೆ ಬಂದು ಗುರುಗಳನ್ನ ಕೇಳ್ಕೊಂಡು ಹೋಗ್ತಾರೆ. ಗುರುಗಳು ಬೇಸರ ಮಾಡ್ಕೊಳಂಗಿಲ್ಲ. ಯಾರನ್ನ ಬರಲಿ, ಬರ್ರಿ, ನಮ್ಗೆ ಮಂಗಳವಾರ ಶುಕ್ರವಾರ ನಾನು ಭೇಟಿ ಮಾಡ್ತೀನಿ, ಮಾತಾಡ್ತೀನಿ ನಿಮ್ಗೂಡ ಅಂತಾರೆ.
ನಿಮ್ದೇನು ಸಮಸ್ಯೆ ಇತ್ತು?
ನಮ್ದೇನು ಸಮಸ್ಯೆ, ನಮ್ಮದು ಹೊಲ್ದ ಸಮಸ್ಯೆ ಇತ್ತು ರೀ. ನಮ್ಮದು ಹೊಲ್ದ ಸಮಸ್ಯೆ ಎಲ್ಲ ನಿರ್ವಹಣೆ ಆಗಕ್ಕೆ ಬಂದದ. ಈಗ ಇನ್ನೂ ಒಂದು ನಾಲ್ಕು ಕಣೆ ಅದ ರೀ. ಹೊಲ್ದ ಸಮಸ್ಯೆ ಎಲ್ಲ ಬಗೆಹರಿತು ನಮ್ಮದು. ನನ್ನ ಮಕ್ಕಳಿಗೆ ನನಗೆ ಭಾಳ ಶಾಂತಿ ಆಗ್ಯದ. ಆ ಮನ್ಯಾಗ ಸ್ವಲ್ಪ ನಾವು ಭಾಳ ಕಿರಿಕಿರಿಲಿದ್ದ ಒದ್ದಾಡ್ತಿದ್ವಿ ರೀ. ಗುರುಗಳು ಬಂದು ನಮ್ಮ ಮನೆಗೆ ಬಂದು ಹೋದ್ಮೇಲೆ ನಮ್ಗೆ ಭಾಳ ಶಾಂತಿ ಸಿಕ್ಕದ. ಹಾಂ, ಅದು ಗುರುಗಳಿಗೆ ಇದ್ದವರು ಬರಲಿ ಗುರುಗಳು ಬರ್ರಿ ಅಂತಾರೆ, ಇಲ್ದವ್ರು ಬರಲಿ ಗುರುಗಳು ಬರ್ರಿ ಅಂತಾರೆ. ಗುರುಗಳ ಗುಣ ದೊಡ್ಡದಾದ. ನಮ್ಮ ಗುರುಗಳಂದರೆ ನಮ್ಮ ಸುತ್ತ ನಾಲ್ಕಳಿಗೆ ಇವಾಗ ಹೆಸರಾಗಿದ್ದಾರೆ ನೋಡಿರಿ. ಈ 2 ವರ್ಷದಾಗ ಮಠ ಇಷ್ಟು ಮಟ್ಟಕ್ಕೆ ಬೆಳೆದು ಬಿಟ್ಟದ.
ನೀವು ಎಷ್ಟು ವರ್ಷ ಆಯ್ತು ನಡೆಯೋಕೆ?
ಒಂದು ವರ್ಷ ಆಯ್ತು ನೋಡಿರಿ ನಮ್ಮ ಗುರುಗಳಲ್ಲಿಗೆ ಬರಕ್ಕೆ. ಒಂದು ವರ್ಷಲಿದ್ದ ಇದ್ದಿದ್ದು ಇವಾಗ 4ರಷ್ಟು ಹೆಚ್ಚಾಗ್ಯದ ನೋಡಿರಿ. ನಾವು ಬಂದಾಗ ಒಂದು ಪಟ್ಟಿತ್ತು ರೀ.
ಸಮಸ್ಯೆಗಳು ದೂರ ಆಗ್ತಿದ್ದಾವಲ್ಲ?
ಸಮಸ್ಯೆಗಳು ದೂರ ಆಗ್ತಿದ್ದಾವೆ ರೀ. ಹಾಂ.
ಸರಿ, ನಿಮ್ದು ಯಾವ?
ನಮ್ದು ರಾಯಚೂರು ರೀ, ಗಾರ್ಲಿನಿ ರೀ, ರಾಯಚೂರಾಗಿರ್ತೀವಿ. ಹಾಂ.
ನಮಸ್ಕಾರ, ನಮ್ಮ ಹೆಸರು ರಾಘವೇಂದ್ರ ಶೆಟ್ಟಿ ಅಂತೇಳಿ, ನಮ್ಮದು ರಾಜೋಳಿ. ಇವಾಗ ಸುಮಾರು 2 ವರ್ಷದಿಂದ ಬರ್ತಾ ಇದ್ದೇವೆ ಇಲ್ಲಿ ತಮ್ಮಾಪುರ ಯಲ್ಲಮ್ಮ ದೇವಿ ಕುಬೇರಪ್ಪ ಗುರುಗಳ ಹತ್ರ. ಅಲ್ಲಿ ಏನಂತಂದರೆ ಏನೇ ಸಮಸ್ಯೆ ಇರಲಿ ಬಗೆಹರ್ತದೆ ಇಲ್ಲಿ. ಯಾಕೆಂದರೆ ಮಕ್ಕಳಾಲಾರ್ದವ್ರು 15 ವರ್ಷದಿಂದ ಮಕ್ಕಳಾಲಾರ್ದವ್ರಿಗೂ ಆ ಮಕ್ಕಳಾಗಿದ್ದಾವೆ ಇಲ್ಲಿ. ಮತ್ತು ಮದುವೆ ಆಗಲಾರ್ದವ್ರಿಗೂ ಮದುವೆ ಆಗಿದ್ದಾವೆ. ಏನೇ ಸಮಸ್ಯೆ ಇರಲಿ, 80 ವರ್ಷದ್ದು ಹಿಸ್ಟ್ರಿ ಹೇಳಂದ್ರೆ ಹೇಳ್ತಾರೆ ಅವರು. ಅವ್ರು ಏನೇ ಸಮಸ್ಯೆ ಇರಲಿ, ಎಂಥದ್ದೇ ಇರಲಿ, ಎಷ್ಟೋ ಜನ ಬಂದರೆ. ಇವಾಗ 2 ವರ್ಷದಿಂದ ನೋಡ್ತಾ ಇದ್ದೀವಿ. ಕುಬೇರಪ್ಪ ಗುರುಗಳೆಂದರೆ ನಂಬಿಕೆ. ಯಾರು ನಂಬಿಕೆಂಡು ಇಲ್ಲಿ ಭಕ್ತರು ಬರ್ತಾರಂದರೆ ಅವ್ರಿಗೆ ಪರಿಹಾರ ಆಗಿದೆ ಇಲ್ಲಿ. ಸುಮಾರು ಭಾಳ ಜನಕ್ಕೆ ಆಗಿದೆ.
ನೌಕರ ಅಲ್ಲದವ್ರಿಗೆ ನೌಕರ ಆಗಿದೆ, ಮದುವೆ ಆಗಲಾರ್ದು ಮದುವೆ ಆಗಿದೆ, ಮಕ್ಕಳಾಗಲಾರ್ದು ಮಕ್ಕಳಾಗಿದ್ದಾರೆ. ಆರೋಗ್ಯ ಇಲ್ಲದವರು ರಾತ್ರಿ 12 ಗಂಟೆಗೆ ಬರಲಿ, ಅಪ್ಪ ಅವ್ರ ನಿಮಿಷ ಅವ್ರು ಬಂದು ನೋಡ್ತಾರೆ. ಎಷ್ಟೋ ಜನಕ್ಕೆ ಆರಾಮಾಗಿದೆ. ಎಲ್ಲ ಕಡೆಯಿಂದ ಎಲ್ಲ ಸಮಸ್ಯೆಗಳು ಬಗೆಹರ್ತವೆ ಇಲ್ಲಿ ಬಂದರೆ.
ನಿಮ್ಮದು ಯಾವ ಥರ ಇತ್ತು? ನಿಮ್ದು ಯಾವ ಥರ
ನಮ್ಮದು ಸಮಸ್ಯೆ ಭಾಳ ಇದ್ದವು ರೀ. ನಮ್ಮದು ಮನೆದಾಗಲಿ ಏನಾಗಲಿ, ಮಕ್ಕಳು ಆರಾಮಿದ್ದಿಲ್ಲ, ನಮಗೆ ಭಾಳ ಸಮಸ್ಯೆ ಇದ್ದವು. ನಮ್ಮ ಅಕ್ಕ ಇವಾಗ ನಮ್ಮ ಅಕ್ಕನ ಮಗಳದ್ದು ಮ್ಯಾರೇಜ್ ಆಗಿದ್ದಿಲ್ಲ, ಅವ್ರದ್ದು ಫಿಕ್ಸ್ ಆಯಿತು. ಇವ್ರು ಇಲ್ಲ ಇಂಥ ದಿನದಲ್ಲಿ 21 ದಿನ ಎಲ್ಲ ಆಗ್ತದೆ, 41 ದಿನ ಎಲ್ಲ ಆಗುತ್ತದೆ ಅಂತ ಹೇಳಿದ್ರು. ಅಷ್ಟರೊಳಗೆ ಮತ್ತು ಇದೇ ಮೂಲಿಗೆ ಬರ್ತಂತ ಹೇಳಿದ್ರೆ ಅದೇ ಮೂಲಿಗೆ ಬರ್ತಾರೆ. ಏನೇ ಸಮಸ್ಯೆ ಇರಲಿ ಎಲ್ಲ ಬಗೆಹರ್ತವೆ ಇಲ್ಲಿ. ಇಲ್ಲಿ ಬಂದವರು ಯಾರೂ ಫೇಲ್ ಆಗಿಲ್ಲ.
ಕಳೆದ 4 ವರ್ಷಗಳ ಹಿಂದೆ ಸ್ಥಾಪನೆಯಾದ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಮಠ ಸುಕ್ಷೇತ್ರ ತಮ್ಮಾಪುರ ಮತ್ತು ಪೂಜ್ಯರು ಕುಬೇರಪ್ಪ ಗುರುಗಳು ಕೇವಲ 4 ವರ್ಷಗಳಲ್ಲಿ ಪ್ರಸಿದ್ಧರಾಗಿದ್ದಾರೆ. ಮನುಷ್ಯನ ದೈಹಿಕ ಮತ್ತು ಮಾನಸಿಕ ಹಾಗೂ ಭಾವನಾತ್ಮಕ ಸಮಸ್ಯೆಗಳಿಗೆ ಪರಿಹಾರ ನೀಡುವ ದೈವಶಕ್ತಿ ಕೇಂದ್ರವಾಗಿ ಜನಮಾನಸದ ಬದುಕಿನಲ್ಲಿ ಅಚ್ಚಳಿಯದಂತೆ ಛಾಪು ಮೂಡಿಸಿದ್ದಾರೆ ಗುರುಗಳು.
ಇದ್ದು ರೀ. ಜನ ಬಂದು ಮಾಡಿ ತೋರ್ಸವು, ಮಂತ್ರ ಮಂತ್ರ ಮಾಡಿದ್ವು, ಎಲ್ಲ ಹೊಸದ್ದು ರೀ. ನಮಗೆ ಇಲ್ಲಿಗೆ ಬಂದಮೇಲೆ ಎಲ್ಲ ಆರಾಮಾಗ್ಯಾವ ಸರ್, ಆರಾಮಾಗ್ಯಾವ. ಆಮೇಲೆ ನಮ್ಮ ಮಗಂದೊಂದು ಪ್ರಾಬ್ಲಮ್ ಇತ್ತು ನಮ್ಗೆ. ನಮ್ಮ ಮಗಂದು ಪ್ರಾಬ್ಲಮ್ ಆಯ್ತು ರೀ. ಇಲ್ಲಿಗೆ ಬಂದಮೇಲೆ ನಮಗೆ ದೇವ್ರು ಒಳ್ಳೇದು ಮಾಡಿದೆ. ನಮ್ಮ ಮಗನ ಲಗ್ನ ಆಯಿತು. ಕೊಡೋರು ಲಗ್ನ ಕೊಟ್ಟವ್ರಲ್ಲ, ಸಾಲ ಕೊಡೋರು ಕೂಡ ಅವರೇ ಕೊಟ್ಟು ಅವರೇ ಪಟ್ಟು ಮಾಡಿ ನಮ್ಮ ಮಗನಿಗೆ ಲಗ್ನ ಅವರೇ ಮಾಡ್ಯಾರ ಮೊನ್ನೆ 26ಕ್ಕೆ. ನಾವು ಇಲ್ಲಿಗೆ ಬಂದದಕ್ಕೆ, ಈ ಗುರುಗಳು ಬಂದದಕ್ಕೆ ನಮ್ಗೆ ಆರಾಮ್ ಚೆನ್ನಾಗಿ ಆಗ್ಯದ. ನಮ್ಗೆ ಏನು ಕೆಲಸ ಆಗ್ಯದ, ಆರಾಮ್ ಆಶೀರ್ವಾದ ಆಗ್ಯದ ಅವ್ರದ್ದು.
ಎಷ್ಟು ವರ್ಷ ಆಯ್ತು ನಡೆಯೋಕೆ?
ಇದು 2ನೇ ವರ್ಷ ನೋಡ್ರಿ, ಒಂದು ವರ್ಷ ಆಗಿದೆ, 2ನೇ ವರ್ಷ ಇದು ನಡೆಯೋದು. ಹಾಂ ಸರ್, ನಾವು ನಿರ್ಮಾಣಿಯವ್ರಿ, ನಮ್ಮದು ಇಲ್ಲಿ ಬಂದ್ವಿ.
ಅದೊಂದು ಪ್ರಾಬ್ಲಮ್ ಇತ್ತು.
ಹಾಂ ಹೌದು ಸರ್.
ಬೇಡಿದ ವರ ನೀಡುವ ಕುಬೇರಪ್ಪ ಗುರುಗಳು ದಿನ ಕಳೆದಂತೆ ಭಕ್ತರ ಪಾಲಿನ ಕಾಮಧೇನು. ಈ ಮಠದಲ್ಲಿ ಪ್ರತಿ ಮಂಗಳವಾರ, ಶುಕ್ರವಾರ ಹಾಗೂ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನ ಬೆಳಗ್ಗೆಯಿಂದ ಸಂಜೆವರೆಗೆ ಭಕ್ತ ಸಮೂಹವೇ ನೆರೆದಿರುತ್ತದೆ. ಇಲ್ಲಿ ಬರುವ ಬಹುತೇಕ ಭಕ್ತರು ತಮಗೆ ಸುಖ, ಸಮೃದ್ಧಿ, ಸಂತೋಷ ಹಾಗೂ ಸಂತಾನ ಭಾಗ್ಯ, ವಿವಾಹ ಪ್ರಾಪ್ತಿಯಾಗಲಿದೆ ಎಂಬ ನಂಬಿಕೆಯಿಂದ ದೇವಸ್ಥಾನಕ್ಕೆ ಆಗಮಿಸಿ 21 ದಿನ ಇಲ್ಲವೇ 41 ದಿನಗಳ ಕಾಲ ದೇವರ ದರ್ಶನ ಮಾಡುತ್ತಾರೆ. ಇದಲ್ಲದೆ ಮಾಟಮಂತ್ರ, ಭೂತಗಾಳಿ, ಮೂಲವ್ಯಾಧಿ ಇತರೆ ಸೋಂಕಿದ್ದವರು ಕೂಡ ಇಲ್ಲಿಗೆ ಆಯುರ್ವೇದ ಔಷಧಿಗೆ ಬರುತ್ತಾರೆ ಎನ್ನುತ್ತಾರೆ ಸ್ಥಳೀಯರು.
ಕುಬೇರಪ್ಪ ತಾತನೇ ನಮಃ. ಓಂ ಶ್ರೀ ರೇಣುಕ ಯಲ್ಲಮ್ಮ ದೇವಿಯೇ ನಮಃ. ನನಗೆ ನಾನು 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 ಕಳೆದ ಒಂದು ವರ್ಷಗಳಿಂದ ಈ ಮಠದ ಮಠಕ್ಕೆ ಭೇಟಿ ನೀಡಿ ಗುರುಗಳ ಶಿಷ್ಯನಾಗಿ ಪ್ರತಿ ಸಾರಿ ಪ್ರತಿ ಭಾನುವಾರ ಕೂಡ ನನಗೆ ಸಮಯ ಸಿಕ್ಕಾಗ ಮಠಕ್ಕೆ ಬಂದು ಗುರುಗಳ ದರ್ಶನ ಮತ್ತು ದೇವಿಯ ದರ್ಶನವನ್ನು ಪಡೆಯುತ್ತೇನೆ. ನನಗೆ ಈ ಮಠದ ಸಂಪರ್ಕದಿಂದ ಮತ್ತು ಗುರುಗಳ ಸಂಪರ್ಕದಿಂದ, ದೇವಿಯ ಆಶೀರ್ವಾದದಿಂದ ನನಗೆ ನನ್ನ ಮನೆಯಲ್ಲಿರ್ತಕ್ಕಂಥ ಹಲವಾರು ಸಮಸ್ಯೆಗಳಿಂದ ತುತ್ತಾಗಿ ನಾನು ವ್ಯಾಪಾರದಲ್ಲಿ ಆಗಲಿ ನನ್ನ ನೌಕರಿಯಲ್ಲಿ ಆಗಲಿ ಹಲವಾರು ತೊಂದರೆಗಳನ್ನು ಅನುಭವಿಸಿ ನನ್ನ ಮಕ್ಕಳಿಗೂ ಕೂಡ ಹಲವಾರು ತೊಂದರೆಗಳನ್ನು ಅನುಭವಿಸ್ತಿದ್ದರು. ಆದರೂ ನಾನು ನನ್ನ ಎಲ್ಲ ಸಮಸ್ಯೆಗಳನ್ನು ಹೊತ್ತುಕೊಂಡು ಬಂದಾಗ ನಾನು ಹಲವಾರು ನನ್ನ ಸಮಸ್ಯೆಗಳನ್ನು ಹೊತ್ತುಕೊಂಡು ನಾನು ಹಲವು ಗುರುಗಳ ಹತ್ತಿರ, ಹಲವು ಯೋಗಿಗಳ ಹತ್ತಿರ ಕೂಡ ನಾನು ಭೇಟಿಯಾಗಿರುತ್ತೇನೆ ಕಳೆದ 2 ವರ್ಷಗಳಿಂದ. ಆದರೆ ನಾನು ಈ ಮಠಕ್ಕೆ ಬಂದ ನಂತರ ನನಗೆ ಮನಃಶಾಂತಿ ಉಂಟಾಗಿದೆ. ಹಾಗೂ ಗುರುಗಳು ನನ್ನ ಮನೆಗೆ ಪಾದಸ್ಪರ್ಶ ಉಂಟು ಮಾಡಿದ ನಂತರ ಆ ಗುರುಗಳ ಪಾದಸ್ಪರ್ಶದಿಂದ ನನ್ನ ಮನೆಯು ಇಂದು ಶಾಂತಿಯಿಂದ ನಮ್ಮ ಮನೆಯ ಎಲ್ಲರೂ, ನನ್ನ ಸಂಸಾರ, ನನ್ನ ಮಕ್ಕಳು, ನಮ್ಮ ಧರ್ಮಪತ್ನಿಯು ಕೂಡ ಯಾವುದೇ ಸಮಸ್ಯೆಗಳು ಇದ್ದರೂ ಕೂಡ ಆ ಶಾಂತಿಯಿಂದ ನಾವು ನಮ್ಮ ಮನೆ ಶಾಂತಿಯಿಂದ ಕೂಡಿದೆ.
ಈಗ ಯಾವುದೇ ರೀತಿ ಸಮಸ್ಯೆ ಇಲ್ಲ.
ನಾವು ಮಿಲ್ಟ್ರಿಯವರು, ನಮ್ಮ ಕಷ್ಟ ಕಾರ್ಪಣ್ಯಗಳು ಇದ್ದವು, ಅದ್ರಗೋಸ್ಕರ ತಾತರ ಹತ್ರ ಬಂದಿದ್ದೀವಿ ರಾಯಚೂರ್ಲಿಂದ. ಇಲ್ಲಿ ಈಗ ಬರಕತ್ತಿ ಒಂದು ವರ್ಷ ಆಯಿತು. ನಮ್ಮ ಯಾವ ಸಣ್ಣ ಕಷ್ಟ ಕಾರ್ಪಣ್ಯಗಳಿದ್ರೂ ತೊಂದರೆಗಳನ್ನು ದೂರ ಮಾಡಿ ಕೊಡ್ತಾ ಇದ್ದಾರೆ. ಅದರಿಂದ ಬಂದಿರ್ತಕ್ಕಂಥವ್ರಿಗೆ ಕೂಡ ಅವ್ರಿಗೆ ಕೂಡ ನಾವು ಹೇಳಿ ಕೊಡ್ತಿದ್ದೀವಿ, ತಿಳಿಸಿ ಹೇಳ್ತೀವಿ. ನೀವೇನಪ್ಪ ಅಂದ್ರೆ ಬನ್ನಿರಿ, ಇಲ್ಲಿ ತಾತನವ್ರ ಹತ್ರ ಏನಪ್ಪ ಅಂದ್ರೆ ಒಳ್ಳೆ ಮಾರ್ಗದರ್ಶನ ಸಿಗುತ್ತಾ, ನಿಮ್ಮ ಇರ್ತಕ್ಕಂಥ ಎಲ್ಲ ಕಷ್ಟಗಳನ್ನ ಪರಿಹಾರ ಮಾಡ್ತಾರೆ ಅಂತೇಳಿ ಈ ಥರ ಹೇಳ್ತಾ ಇದ್ದೀವಿ. ನಮಗೂ ಕಷ್ಟಗಳು ಪರಿಹಾರ ಮಾಡಿದ್ದಾರೆ ಏನು, ಅದಕ್ಕಾಗಿ ತಾತನವ್ರ ಆಶೀರ್ವಾದದಿಂದ ಎಲ್ಲ ಕಷ್ಟಗಳು ಇಲ್ಲಿ ಪರಿಹಾರ ಆಗ್ತಾವೆ ಅಂತೇಳಿ ನಾನು ಹೇಳಕ್ಕೆ ಬಯಸ್ತೀನಿ.
ಪ್ರತಿ ವರ್ಷ ಮಾರ್ಚ್ ಮೊದಲ ವಾರದಲ್ಲಿ ಪರಮಪೂಜ್ಯ ಶ್ರೀ ಕುಬೇರಪ್ಪ ಗುರುಗಳ ಧರ್ಮಪತ್ನಿ ಶ್ರೀಮತಿ ಪಾರ್ವತಮ್ಮ ಇವರ ಸಂಕಲ್ಪದಂತೆ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಮಠ ಸುಕ್ಷೇತ್ರ ತಮ್ಮಾಪುರದಲ್ಲಿ 2 ದಿನಗಳ ಕಾಲ ಮಠದಲ್ಲಿ ಹೋಮ ಪೂಜೆ ಮತ್ತು ಅಭಿಷೇಕ, ಗಂಗೆ ಪೂಜೆ, ಪಲ್ಲಕ್ಕಿ ಉತ್ಸವ ಹಾಗೂ ಮಹಿಳೆಯರಿಂದ ಉಚ್ಚಯ ಕೂಡ ನಡೆಯುತ್ತದೆ. ದೈವದ ಆರಾಧಕರಾಗಿ, ಗುರುಗಳಾಗಿ, ಸರಳ ಸಜ್ಜನಿಕೆಯ ಸ್ನೇಹಜೀವಿಯಾಗಿ ಜನರ ಗೌರವ ಆಧಾರಗಳಿಗೆ ಪಾತ್ರರಾಗಿರುವ ಶ್ರೀ ಕುಬೇರಪ್ಪ ಗುರುಗಳು ನೊಂದವರ ಬದುಕಿಗೆ ಬೆಳಕಾಗುತ್ತಿದ್ದಾರೆ. ಸಮಸ್ಯೆ ಹೊತ್ತು ತನ್ನೆಡೆಗೆ ಬರುವ ಅಸಂಖ್ಯಾತ ಜನರ ಸಮಸ್ಯೆಯನ್ನ ಪರಿಹರಿಸುವುದರಲ್ಲೇ ಬದುಕಿನ ಸಾರ್ಥಕತೆಯನ್ನ ಕಾಣುತ್ತಿದ್ದಾರೆ. ಇವರ ದೈವವಾಣಿ ನುಡಿದಂತೆ ಆಗುವುದಂತೂ ಒಂದಲ್ಲ ಎರಡಲ್ಲ, ಹತ್ತಾರು ಭಕ್ತರ ಬಾಯಿಂದಲೇ ಕೇಳಿದ್ದೇವೆ.
ನಮ್ಮ ಹೆಸರು ಕಾಶಿನಾಥ್ ಅಂತೇಳಿ. ನಾವು ಯಡ್ರಾಮಿಯವರು, ಜೇವರ್ಗಿ ತಾಲೂಕು, ಗುಲ್ಬರ್ಗ ಡಿಸ್ಟಿಕ್ ಯಡ್ರಾಮಿಯವರು.
ಇಲ್ಲಿ ಅಜ್ಜನತ್ತವ್ರು ಬಂದಿದ್ದೇವೆ. ನಮ್ಮ ಕಷ್ಟ ಪರಿಹಾರ ಎಲ್ಲ ಎಲ್ಲ ಕಡೆ ಆಗಿದ್ದಿಲ್ಲ. ಇಲ್ಲಿ ತಮ್ಮಪುರ ಅಂತ ಹೇಳಿದ್ರು ನಮ್ಮ ಫ್ರೆಂಡ್ ಒಬ್ಬರು. ಇಲ್ಲಿ ಬಂದ ಮೇಲೆ ತಮ್ಮಪುರಲ್ಲಿ ಅಜ್ಜರ ಹತ್ರ ನಮ್ಮ ಕಷ್ಟವನ್ನು ನಿರ್ವಹಣೆ ಮಾಡಿಕೊಟ್ಟಿದ್ದಾರೆ ಅವರು.
ನಮ್ಮ ಹೆಸರು ಕುಬೇರ್ ನಾಯ್ಕ್ ಅಂತ. ನಮ್ಮದು ಸಾಕಿ ತಮ್ಮಾಪುರ. ನಮ್ಮ ಗುರುಗಳು ಇಲ್ಲಿಗೆ ಆಕೆ ನಮ್ಮ ಗುರುಗಳಿಗೆ ಎಲ್ಲಮ್ಮ ಆಕೆ ಉದ್ಭವ ಆದಾಗಲಿದ್ದ ನಮ್ಮ ಮೊದಲು ನಮ್ಮ ಗುರುಗಳೇನಾದ್ರು ಫಸ್ಟ್ ಪ್ರಥಮವಾಗಿ ಅಲ್ಲಿ ಮನೆಯಲ್ಲಿ ಸ್ಥಾಪನೆ ಮಾಡಿದರು ಗುರುಗಳು. ಸ್ಥಾಪನೆ ಮಾಡಿದ ಮೇಲೆ ಅಲ್ಲಿದ್ದ ಒಂದು ಇಲ್ಲಿ ಜಾಗ ತೊಗೊಂಡ ಮೇಲೆ ಇಲ್ಲಿ ಜಾಗ ತಗೊಂಡು ಮತ್ತು ಒಂದು ಮಿನಿಮಮ್ 6 ತಿಂಗಳಲ್ಲೇ ಗುಡಿ ಮುಗಿಸ್ಯಾರ ಗುರುಗಳು. ಬರ್ತಾರೆ. ಯಾಕಂದರೆ ಗುರುಗಳದ ಒಂದು ವಾಕ್ಯ ಶುದ್ಧವಾಗಿದ್ದ ವಾಕ್ಯ ಅವರ ಭಕ್ತಿ ಮೇರೆಗೆ
ಬೇಡಿಕೆಗಳು ಈಡೇರಪ್ಪ.
ಗುರುಗಳ ಒಂದು ಇದನ್ನು ಆಶೀರ್ವಾದದಿಂದ ಭಕ್ತರು ಸಾಲು ಸಾಲಾಗಿ ಮತ್ತು ಶುಕ್ರವಾರ ಮತ್ತು ಮಂಗಳವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆ ಇಲ್ಲಿ ಪ್ರತಿನಿತ್ಯ ದಾಸೋಹ ಇರ್ತದೆ. ಗುರುಗಳ ಸೇವೆಗೆ ಭಕ್ತರು ಸಾಲು ದಂಡಾಗಿ ಬರ್ತದೆ. ಮತ್ತು ಎರಡನೇ ವರ್ಷ ಈಗ ಎರಡನೇ ವರ್ಷ ಇವತ್ತಿಗೆ 5 ದಿವಸ ಒಂದು ಉತ್ಸವ ಕಳಸವನ್ನು ನಡೆದಿದೆ ಮುಂಜಾನೆ ಬೆಳಗ್ಗೆ. ಆದ್ದರಿಂದ ಈ ಗುರುಗಳ ಭಾಳ ಭಕ್ತರಿಗೆ ಭಾಳ ಯಾವುದೇ ರೋಗ ಇರಲಿ, ಭೂತ ಪಿಶಾಚಿ ಮತ್ತು ಅವರಿಗೆ ಮಕ್ಕಳಿಲ್ದವರಿಗೆ ಮಕ್ಕಳು ಮತ್ತು ಇದೆ ಅವರಿಗೆ ಅನಾರೋಗ್ಯ ಕಾಯಿಲೆಗಳು, ಮೊದಲು ಅನಾರೋಗ್ಯ ಕಾಯಿಲೆಗಳು ಪರಿಹಾರ ಆಯ್ತು. ಇಲ್ಲಿ ಬಂದು ಯಾರೇ ಭಕ್ತರು ಬರಲಿ ಅವರಿಗೆ ಅನಾರೋಗ್ಯ ಕಾಯಿಲೆ ಪರಿಹಾರ ಮತ್ತು ಅವ್ರ ಬೇಡಿಕೆ ಯಾವುದಿರ್ತದೆ, ಮಕ್ಕಳಾಗದ ಮಕ್ಕಳು ಮತ್ತು ನೌಕರು ಉದ್ಯೋಗ ಮತ್ತು ಅವರು ಪರೀಕ್ಷೆಯಲ್ಲಿ ಪಾಸ್ ಆಗಬೇಕಂದ್ರೆ ಗುರುಗಳಲ್ಲಿ ಬಂದು ಬೇಡಿಕೆ ಇಟ್ಕೊಂಡ್ರೆ ಇಮಿಡಿಯೇಟ್ಲಿ ಅವರು ಪಾಸಾಗಿ ಮತ್ತು ಉನ್ನತ ಹುದ್ದೆಯಲ್ಲಿ ಹೋಗ್ತಾರೆ ಅವರು. ಆದ್ದರಿಂದ ಇಲ್ಲಿ ಎಲ್ಲ ಊರಿಗೆ ಬರಗಾಲ ಬಂದರೆ ನಮ್ಮೂರಿಗೆ ಬರಗಾಲ ಬಂದಿಲ್ಲ ಈ ವರ್ಷ. ಯಾಕಂದರೆ ಇಲ್ಲಿ ಯಾವುದೇ ಕೊರತೆ ಇಲ್ಲ, ಅನ್ನದಾನ ನಿತ್ಯ ದಾಸೋಹ ನಡೀತದೆ ಇಲ್ಲಿ. ಮತ್ತು ಇದು ಮೂರು ಒಂದು ಕುಗ್ರಾಮ ಸಣ್ಣ ಊರು ಹಳ್ಳಿಲಿ ತಮ್ಮಪುರ ಅಂದರೆ ಇಲ್ಲಿ ಮಾನವಿ ತಾಲೂಕಲ್ಲಿ ಗೊತ್ತಿಲ್ಲ, ರಾಯಚೂರಲ್ಲಿ ಗೊತ್ತಿಲ್ಲ, ಗ್ರೋರ್ಕಲ್ಲಿಗೆ ಹೋದರೆ ಈ ತಮ್ಮಪುರ ಮತ್ತು ಯಾರು ಕೂನಿರ್ತಿದ್ದಿಲ್ಲ. ನಾವು ಬೇರೆಯವ್ರ ಹೆಸರು ಹೇಳಿ ನಾವು ತಮ್ಮಪುರ ಅಂತ ಗುರುತಿಸಬೇಕು. ಆದ್ದರಿಂದ ಈ ನಮ್ಮ ತಮ್ಮಪುರ ಇಲ್ಲಿ ಈಗ ಪ್ರಸಿದ್ಧಿ ಆಗೋ ಕಾರಣ ನಮ್ಮ ಕುಬೇರಪ್ಪ ತಾತನವರು. ಆದ್ದರಿಂದ ಈ ಕುಬೇರಪ್ಪ ತಾತ ಮಾಡಿದಂಥ ಪವಾಡಗಳಲ್ಲಿ ಬಹಳ ಹೇಳ್ಕೋಬೇಕಲ್ಲ, ಒಂದಲ್ಲ ಎರಡಲ್ಲ ನೂರಾರು ಸಮಸ್ಯೆಗಳು ಪರಿದಂಥ ಭಕ್ತರು. ಈಗ ನಾವು ಹೇಳೋದಲ್ಲ ನಮ್ಮ ಊರವ್ರು, ಯಾಕಂದರೆ ನಾನು ಊರವ್ರ ಒಡನಾಟಿನ ನಮ್ಮ ಗುರುಗಳಲ್ಲಿ ಒಡನಾಟಿನಲ್ಲಿ ಇರ್ತೀನಿ. ಆದರೆ ಊರು ವಾರಕ್ಕೊಂದ್ಸಲ ಇಲ್ಲಿ ಬರ್ತವಲ್ಲ, ಬಂದು ಮಠ ಸೇವೆ ಮಾಡ್ಕೊಂಡು ನಾನು ಇರೋದು ರಾಯಚೂರಲ್ಲಿ, ಬಂದು ವಾರಕ್ಕೊಂದ್ಸಲ ಆ ಗುರುಗಳಲ್ಲಿ ಬರ್ತಕ್ಕಂಥ ಭಕ್ತರಿಗೆ ಕೇಳ್ಬೇಕು. ಯಾಕಂದರೆ ಈಗ ಸುಮ್ಮನೆ ಬರೋಲ್ಲ ಭಕ್ತರು, ಬರಬೇಕಾದ್ರೆ ಜನಗಳಿಗೆ ಭಕ್ತರಿಗೆ ಏನಾದ್ರು ಒಳ್ಳೇದಾದ್ರೆ ಮಾತ್ರ ಬರ್ತಾರೆ. ಆದ್ದರಿಂದ ಇಲ್ಲಿ ನಮ್ಮ ಕುಬೇರಪ್ಪ ತಾತನ ಸೇವೆ ಅದು ಹೇಳ್ಬಾರ್ದು, ಬಾಯಲ್ಲಿ ಹೇಳೋಕ್ಕಿಲ್ಲ. ಯಾಕಂದ್ರೆ ಬಂದ ಭಕ್ತರಿಂದ ಕೇಳಬೇಕು, ಭಕ್ತರನ್ನ ಅವ್ರಿಗೆ ಆಗಿದ್ದ ಪರಿಹಾರನ ಅವರೇ ಹೇಳ್ತಾರೆ. ನಾವು.
Special report Mainuddin.